ಮಹತ್ವ ಇರುವ, ಅತ್ಯಂತ ಪಾವಿತ್ರತೆ ಇರುವಂತಹ ಒಂದು ಸಿಸ್ಟಮ್ ಆಗಿದೆ. ಪವಿತ್ರ ಕುರ್ಆನ್ನಲ್ಲಿ ಕುಟುಂಬದ ಕಲ್ಪನೆಗಳೇನು ಮತ್ತು ಆ ಕುಟುಂಬಗಳ ಮೂಲಕ ನಿರ್ಮಾಣ ಆಗುವ ಸಮಾಜದ ಚಿತ್ರಣವೇನು ಎಂಬುದನ್ನು ಸ್ವಲ್ಪ ಸಮಯ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಸಹೋದರ ಸಹೋದರಿಯರೇ, ಕುಟುಂಬ ಎಂಬುದು ದೇವ ನಿರ್ಮಿತವಾದದ್ದು. ಕುಟುಂಬ ಎಂಬುದು ದೇವನ ಅತಿದೊಡ್ಡ ಅನುಗ್ರಹ. ಮದುವೆ, ದಾಂಪತ್ಯ, ತಂದೆ ತಾಯಿ, ಮಕ್ಕಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇವರ ಮಧ್ಯೆ ಇರುವ ಸಂಬಂಧ, ಇದೆಲ್ಲ ಜಗತ್ತಿನ ಯಾವುದೋ ನಿಯಮಗಳೋ ಯಾವುದೋ ಕಾನೂನುಗಳೋ ರೂಪಿಸಿದ್ದಲ್ಲ. ಇದು ಪೂರ್ಣವಾಗಿ ಒಂದು ದೈವಿಕ ವ್ಯವಸ್ಥೆ, ಡಿವೈನ್ಲಿ ಎಸ್ಟಾಬ್ಲಿಷ್ಡ್ ಸಿಸ್ಟಮ್. ಕುಟುಂಬ ವ್ಯವಸ್ಥೆ ಎಂಬುದು ಪರಿಪೂರ್ಣವಾಗಿ ಒಂದು ದೈವಿಕ ವ್ಯವಸ್ಥೆ, ಅದು ಒಂದು ದೈವಿಕ ಸಿಸ್ಟಮ್ ಅದು. ಪವಿತ್ರ ಕುರ್ಆನ್ನಲ್ಲಿ ಮಾನವನ ಆರಂಭವೇ ಕುಟುಂಬದೊಂದಿಗೆ ಆಗಿದೆ ಎಂದು ಕುರ್ಆನ್ ಹೇಳುತ್ತದೆ. ಯಾ ಆದಮುಸ್ಕುನ್ ಅಂತ ವಜೌಜುಕಲ್ ಜನ್ನ. ನಮ್ಮೆಲ್ಲರ ತಂದೆ ಆದಮ್ ಅಂತ ಕುರ್ಆನ್ ಅವರನ್ನು ಪರಿಚಯಿಸ್ತದೆ. ಅವರೇ ನಿಮ್ಮೆಲ್ಲರ ತಂದೆ, ಪ್ರಪ್ರಥಮ ಮನುಷ್ಯ. ಆ ಆದಮರೊಂದಿಗೆ ಹೇಳಲಾಯಿತು, ನೀವು ನಿಮ್ಮ ಕುಟುಂಬದೊಂದಿಗೆ ಸ್ವರ್ಗದಲ್ಲಿ ವಾಸಿಸಬೇಕು ಎಂದು ಆದಮರಿಗೆ ದೇವನು ಮಾರ್ಗದರ್ಶನ ಮಾಡಿದ ಎಂದು ಕುರ್ಆನ್ ಹೇಳುವುದರ ತಾತ್ಪರ್ಯ, ಮಾನವ ಇತಿಹಾಸದ ಆರಂಭವೇ ಕುಟುಂಬದೊಂದಿಗೆ ಅಂತ ಕುರ್ಆನ್ ಕಲಿಸಿಕೊಡುತ್ತದೆ. ಮಾನವ ಇತಿಹಾಸದ ಆರಂಭವೇ ಕುಟುಂಬದೊಂದಿಗೆ. ಯಾ ಅಯ್ಯುಹನ್ನಾಸು ತಕೂ ರಬ್ಬಕುಂ ಅಲ್ಲದೀ ಖಲಕಕುಂ ಮಿನ್ ನಫ್ಸಿನ್ ವಾಹಿದಾ ವಖಲಕ ಮಿನ್ಹಾ ಝೌಜಹಾ ವಬಸ್ಸ ಮಿನ್ಹುಮಾ ರಿಜಾಲನ್ ಕಸೀರನ್ ವನಿಸಾಅ ವತ್ತಕುಲ್ಲಾಹ ಅಲ್ಲದೀ ತಸಾಅಲೂನ ಬಿಹಿ ವಲ್ ಅರ್ಹಾಮ್ ಇನ್ನಲ್ಲಾಹ ಕಾನ ಅಲೈಕುಂ ರಕೀಬಾ. ಕುರ್ಆನ್ನ ಸೂಕ್ತ. ಮನುಷ್ಯರೇ, ನಿಮ್ಮ ದೇವನನ್ನು ನೀವು ಭಯಪಡಬೇಕು. ಅವನು ಒಂದು ಆತ್ಮದಿಂದ ನಿಮ್ಮನ್ನು ಸೃಷ್ಟಿಸಿದ್ದಾನೆ. ಅಲ್ಲದಿ ಖಲಕಕುಂ ಮಿನ್ ನಫ್ಸಿನ್ ವಾಹಿದ, ಒಂದು ಆತ್ಮದಿಂದ ನಿಮ್ಮನ್ನೆಲ್ಲ ಅವ ಸೃಷ್ಟಿಸಿದ್ದಾನೆ. ವಖಲಕ ಮಿನ್ಹಾ ಝೌಜಹಾ, ಆ ಆತ್ಮದಿಂದ ಅದರ ಜೋಡಿಯನ್ನು ಅವನು ಸೃಷ್ಟಿಸಿದ್ದಾನೆ. ಹಾಗೆ ದೇವ ಮನುಷ್ಯನನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿದ್ದಾನೆ. ವತ್ತಕುಲ್ಲಾಹಲ್ಲದಿ ತಸಾಅಲೂನ ಬಿಹಿ ವಲ್ ಅರ್ಹಾಮ್, ನೀವು ಕುಟುಂಬ ಸಂಬಂಧಗಳನ್ನು ಹಾಳು ಮಾಡಬೇಡಿ, ಕುಟುಂಬ ಸಂಬಂಧಗಳನ್ನು ನೀವು ಕೆಡಿಸಬೇಡಿ. ಇನ್ನಲ್ಲಾಹ ಕಾನ ಅಲೈಕುಂ ರಕೀಬ, ನಿಮ್ಮ ದೇವ, ನಿಮ್ಮ ಸೃಷ್ಟಿಕರ್ತ, ನಿಮ್ಮ ಪ್ರಭು ನಿಮ್ಮ ಮೇಲೆ ಮೇಲ್ನೋಟ ಇರಿಸಿಕೊಂಡಿದ್ದಾನೆ ಎಂಬುದು ನಿಮಗೆ ನೆನಪಿರಲಿ. ಕುಟುಂಬ ಸಂಬಂಧವನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳಿ ಎಂದು ಕುರ್ಆನ್ ನಿರಂತರವಾಗಿ ಆದೇಶಿಸ್ತದೆ. ಪವಿತ್ರ ಕುರ್ಆನ್ನಲ್ಲಿ ಆರಾಧನೆಗಳ ಬಗ್ಗೆ ಎಷ್ಟು ಮಾರ್ಗದರ್ಶನ ಮಾಡಲಾಗಿದೆಯೋ ಅದಕ್ಕಿಂತ ಹೆಚ್ಚು ವಿವರಣೆ ಸಂಬಂಧಗಳ ಬಗ್ಗೆ ಇದೆ. ಆರಾಧನೆಗಳ ಬಗ್ಗೆ ಇರುವ ವಿವರಣೆಗಿಂತ ಹೆಚ್ಚು ಕುರ್ಆನ್ನಲ್ಲಿ ಮಾರ್ಗದರ್ಶನ, ವಿವರಣೆ ಇರುವುದು ಸಂಬಂಧಗಳ ಬಗ್ಗೆ. ಸಂಬಂಧ ಕಾಪಾಡಿಕೊಳ್ಳಬೇಕೆಂಬುದು ಕುರ್ಆನ್ನ ಬಹಳ ದೊಡ್ಡ ವಿಷಯ. ವಾರಿಸು ನಿಯಮಗಳ ಬಗ್ಗೆ ಕುರ್ಆನ್ನಲ್ಲಿ ಸವಿಸ್ತಾರವಾದ ಚರ್ಚೆ ಇದೆ. ಪಿತ್ರಾರ್ಜಿತ ಸೊತ್ತು, ತಂದೆ ಬಿಟ್ಟು ಹೋದ ಸೊತ್ತನ್ನು ಹೇಗೆ ನೀವು ಪಾಲು ಮಾಡಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾದ ಚರ್ಚೆ ಇದೆ ಕುರ್ಆನ್ನಲ್ಲಿ. ಅನಾಥರ, ವಿಧವೆಯರ ಸಂರಕ್ಷಣೆ ಎಂಬುದು ಪವಿತ್ರ ಕುರ್ಆನ್ನ ಬಹಳ ದೊಡ್ಡ ವಿಷಯ. ಅಂದ್ರೆ ಕುರ್ಆನ್ನ ಶಿಕ್ಷಣದಲ್ಲಿ ನಿಮ್ಮ ಸಂಬಂಧ, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಕುಟುಂಬ ಸಂಬಂಧ, ಅನಾಥರ ವಿಧವೆಯರ ರಕ್ಷಣೆ, ಪಿತ್ರಾರ್ಜಿತ ಸೊತ್ತಿನ ಪಾಲು, ಇದೆಲ್ಲ ಕುರ್ಆನ್ನ ಬಹಳ ದೊಡ್ಡ ದೊಡ್ಡ ವಿಷಯಗಳು. ಕುರ್ಆನ್ನಲ್ಲಿ ಕುಟುಂಬವನ್ನು ದೇವನ ನಿದರ್ಶನ ಅಂತ ಹೇಳಲಾಗಿದೆ. ವಮಿನ್ ಆಯಾತಿಹಿ ಖಲ್ಕುಸ್ ಸಮಾವಾತಿ ವಲ್ ಅರ್ಲ್. ಭೂಮಿ, ಆಕಾಶ, ನಕ್ಷತ್ರ, ಗ್ರಹಗಳು, ಗ್ಯಾಲಕ್ಸಿಗಳು, ಇದೆಲ್ಲ ದೇವನ ನಿದರ್ಶನಗಳಾಗಿವೆ, ದೇವನ ಅದ್ಭುತಗಳಾಗಿವೆ ಎಂದು ಕುರ್ಆನ್ ವಿವರಿಸ್ತದೆ. ಅದೇ ಶೈಲಿಯಲ್ಲಿ, ಅದೇ ಗಾಂಭೀರ್ಯತೆಯೊಂದಿಗೆ ಕುರ್ಆನ್ ಹೇಳಿತು, ವಮಿನ್ ಆಯಾತಿಹಿ ಅನ್ ಖಲಕ ಲಕುಂ ಮಿನ್ ಅನ್ಫುಸಿಕುಂ ಅಜ್ವಾಜ ಲಿತಸ್ಕುನು ಇಲೈಹಾ ವಜಅಲ ಬೈನಕುಂ ಮವದ್ದತಂ ವರಹ್ಮಾ. ಆಕಾಶ ಮತ್ತು ಭೂಮಿ, ನಕ್ಷತ್ರಗಳು ದೇವನ ನಿದರ್ಶನ ಎಂದು ಹೇಳಿದ ಅದೇ ಕುರ್ಆನ್ ನಿಮ್ಮನ್ನು ದೇವ ಜೋಡಿಗಳಾಗಿ ಸೃಷ್ಟಿಸಿರುವುದು, ನಿಮಗೆ ಕುಟುಂಬವನ್ನು ಕೊಟ್ಟಿರುವುದು ಅವನ ನಿದರ್ಶನವಾಗಿದೆ ಎಂದು ದೇವ ಹೇಳುತ್ತಾನೆ. ದೇವನ ಬಹಳ ದೊಡ್ಡ ನಿದರ್ಶನವಾಗಿದೆ. ಅವ ನಿಮ್ಮನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿದ್ದಾನೆ, ಅವ ನಿಮಗೆ ಕುಟುಂಬವನ್ನು ಕೊಟ್ಟಿದ್ದಾನೆ. ಮತ್ತು ಯಾಕೆ ಕುಟುಂಬ ಅಂತಲೂ ಕುರಾನ್ ಹೇಳಿತು, ಲಿತಸ್ಕುನು ಇಲೈಹಾ ವಜಅಲ ಬೈನಕುಂ ಮವದ್ದತಂ ವರಹ್ಮಾ. ಕುಟುಂಬದಿಂದ ನಿಮಗೆ ಶಾಂತಿ ಸಿಗ್ತದೆ, ನಿಮಗೆ ಪ್ರೀತಿ ಸಿಗ್ತದೆ ಮತ್ತು ನಿಮಗೆ ಕರುಣೆ ಸಿಗ್ತದೆ. Peace, love and mercy. ಕುಟುಂಬ ವ್ಯವಸ್ಥೆ ಇರುವುದು ಅದಕ್ಕೆ ಅಂತ ಕುರಾನ್ ಹೇಳುತ್ತದೆ. ನಿಮಗೆ ಶಾಂತಿ ಸಿಗಬೇಕು, ನಿಮಗೆ ಪ್ರೀತಿ ಸಿಗಬೇಕು ಮತ್ತು ನಿಮಗೆ ಕರುಣೆ ಸಿಗಬೇಕು. ಇದೆಲ್ಲ ಸಿಗುವಂತಾಗಲು ನಿಮ್ಮನ್ನು ನಾವು ಜೋಡಿಗಳನ್ನಾಗಿ ಸೃಷ್ಟಿಸಿದ್ದೇವೆ, ಅದು ದೇವನ ನಿದರ್ಶನವಾಗಿದೆ ಎಂದು ದೇವ ಹೇಳು. ಅಂದರೆ ಆಕಾಶ, ಭೂಮಿ, ನಕ್ಷತ್ರ ಇದರಲ್ಲಿ ಯಾವುದಾದರೂ ಒಂದು ಸಣ್ಣ ಕುಂದುಕೊರತೆ ಉಂಟಾದರೆ ಈ ಸಿಸ್ಟಮ್ ಹಾಳಾಗ್ತದೆ, ಈ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗುತ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಕುಟುಂಬಗಳು ದುರ್ಬಲವಾದರೆ, ನಿಮ್ಮ ಕುಟುಂಬಗಳು ಶಿಥಿಲವಾದರೆ ಒಂದು ಸಮಾಜದ ಸಿಸ್ಟಮ್ ಹಾಳಾಗ್ತದೆ, ಒಂದು ಸಮಾಜದ ಆರೋಗ್ಯ ಹಾಳಾಗ್ತದೆ. ಆದ್ದರಿಂದ ಕುಟುಂಬವನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳಬೇಕು ಎಂದು ಕುರ್ಆನ್ ನಿರಂತರವಾಗಿ ಮಾರ್ಗದರ್ಶನ ಮಾಡುತ್ತದೆ. ವಲಕದ್ ಅರ್ಸಲ್ನಾ ರುಸುಲಂ ಮಿನ್ ಕಬ್ಲಿಕ ವಜಅಲ್ನಾ ಲಹುಂ ಅಜ್ವಾಜಂ ವದುರ್ರಿಯ ಅಂತ ಕುರ್ಆನ್ ಹೇಳು. ಈ ಜಗತ್ತಿಗೆ ಲಕ್ಷಕ್ಕೂ ಮಿಗಿಲಾದ ಪ್ರವಾದಿಗಳು ಬಂದಿದ್ದಾರೆ. ಕುರ್ಆನ್ನ ಪಾಠ ಮನುಷ್ಯನಿಗೆ ಬದುಕಿನ ವಾಸ್ತವಿಕತೆಗಳೇನು ಎಂಬುದನ್ನು ತಿಳಿಸಿಕೊಡುವುದಕ್ಕಾಗಿ, ಈ ಭೂಮಿಯಲ್ಲಿ ನೀವು ಹೇಗೆ ಬದುಕಬೇಕು ಎಂಬುದನ್ನು ಕಲಿಸಿಕೊಡುವುದಕ್ಕಾಗಿ ಜಗತ್ತಿಗೆ ಲಕ್ಷಕ್ಕೂ ಮಿಗಿಲಾದ ಪ್ರವಾದಿಗಳು ಬಂದರು. ಆ ಪ್ರವಾದಿಗಳ ವಿಶೇಷತೆ ದೇವ ಹೇಳುವುದು ವಜಅಲ್ನಾ ಲಹುಂ ಅಜ್ವಾಜಂ ವದುರ್ರಿಯ. ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳಿಗೂ ಪತ್ನಿ ಮಕ್ಕಳಿದ್ದರೂ ಅವರಿಗೆ ಕುಟುಂಬ ಇತ್ತು, ಅದು ಅವರ ವಿಶೇಷತೆಯಾಗಿದೆ ಅಂತ ದೇವ ಹೇಳು. ನಿಮ್ಮ ಕುಟುಂಬ ಎಂಬುದು ದೇವನ ಬಹಳ ದೊಡ್ಡ ಅನುಗ್ರಹ. ಕುಟುಂಬ ಎಂಬುದು ದೇವನ ಬಹಳ ದೊಡ್ಡ ಔದಾರ್ಯ. ಒಂದು ಸಮಾಜದ ಅತ್ಯಂತ ಪ್ರಾಥಮಿಕ ಯೂನಿಟ್ ಕುಟುಂಬ. ಒಂದು ಸಮಾಜ ಸುಧಾರಣೆ ಮಾಡುವುದು ಹೇಗೆ? ಒಂದು ಸಮಾಜವನ್ನು ಸುಧಾರಣೆ ಮಾಡಬೇಕಾದ ದಾರಿಗಳೇನು? ಸಮಾಜವನ್ನು ಸುಧಾರಣೆ ಮಾಡಬೇಕಾದ ದಾರಿ, ಅದರ ಅಡಿಪಾಯ ಯಾವುದೆಂದರೆ ಕುಟುಂಬಗಳ ಸುಧಾರಣೆ. ಕುಟುಂಬಗಳು ಚೆನ್ನಾಗಿದ್ದರೆ, ನಮ್ಮೆಲ್ಲರ ಕುಟುಂಬಗಳು ಚೆನ್ನಾಗಿದ್ದರೆ ನಾವು ಬದುಕುವ ಸಮಾಜ ಆರೋಗ್ಯಪೂರ್ಣ ಸಮಾಜ ಆಗಿರುತ್ತದೆ. ಹಾಗೆ ಸಮಾಜ ಆರೋಗ್ಯಪೂರ್ಣವಾದಾಗ ಆ ದೇಶ ಒಂದು ಶಾಂತಿಯುತ ದೇಶ, ಭದ್ರತೆ ಇರುವ ದೇಶ ಆಗ್ತದೆ. ಆದ್ದರಿಂದ ಸಮಾಜದ ಅತ್ಯಂತ ಸಣ್ಣ ಘಟಕ ಕುಟುಂಬ, ಅದು ಒಳ್ಳೆಯದಾದರೆ ಮಾತ್ರ ಒಂದು ಸಮಾಜ ಒಳ್ಳೆಯದಾಗಲಿಕ್ಕೆ ಸಾಧ್ಯ. ಕುಟುಂಬಗಳು ಶಿಥಿಲವಾದರೆ, ಕುಟುಂಬ ವ್ಯವಸ್ಥೆ ದುರ್ಬಲವಾದರೆ ಸಮಾಜದಲ್ಲಿ ಅರಾಜಕತೆ ಸೃಷ್ಟಿಯಾಗುತ್ತದೆ. ಸಹೋದರರೇ, ಇದು ಲಿಬರಲಿಸಂನ ಕಾಲ, ವ್ಯಾಲ್ಯೂಸ್ಗಳಿಗೆ ಮಹತ್ವ ಇಲ್ಲದ ಕಾಲ ಎಂದು ಮಾತ್ರ ಅಲ್ಲ, ವ್ಯಾಲ್ಯೂಸುಗಳು ಅಪಮಾನಿಸಲ್ಪಡುತ್ತಿರುವ ಕಾಲ ಇದು. ಲಿಬರಲಿಸಂ, ಯಾರಿಗೂ ಏನು ಬೇಕಾದರೂ ಆಗ್ಬೋದು. ಪುರುಷರು ಪುರುಷರನ್ನೇ ಮದುವೆಯಾಗುವುದು, ಯುವತಿಯರು ಯುವತಿಯರನ್ನೇ ಮದುವೆಯಾಗುವುದು, ಇದೆಲ್ಲ ನಮ್ಮ ಸಮಾಜದ ಶಾಪಗಳು ಇವತ್ತು. ಇದನ್ನು ಪ್ರೋತ್ಸಾಹಿಸಲಾಗುತ್ತಾ ಇದೆ, ಅದಕ್ಕೆ ಸಮಾಜದಲ್ಲಿ ಮನ್ನಣೆ ಸಿಗ್ತಾ ಇದೆ, ಬೆಂಬಲ ಸಿಗ್ತಾ ಇದೆ. ಲಿವಿಂಗ್ ಟುಗೆದರ್ ಅಂತ.
ಯಾರ ಜೊತೆ ಬೇಕಾದರೂ ಎಷ್ಟು ದಿನ ಬೇಕೋ ಅಷ್ಟು ದಿನ ಹೇಗೆ ಬೇಕೋ ಹಾಗೆ ಲಿವಿಂಗ್ ಟುಗೆದರ್. ಮದುವೆ ಎಂಬ ಪವಿತ್ರವಾದ ಸಂಬಂಧ ಇಲ್ಲ, ಸಂಬಂಧಗಳಿಲ್ಲ. ಬದಲಾಗಿ ಲಿವಿಂಗ್ ಟುಗೆದರ್, ನೀವು ಹೇಗೂ ಆಗ್ಬೋದು, ಹೇಗೆ ಬೇಕಾದ್ರೆ ಇರ್ಬೋದು, ಬೇಕಾದಷ್ಟು ದಿನ ಬೇಕಾದವನ ಜೊತೆಯಲ್ಲಿ ಬೇಕಾದ ರೀತಿಯಲ್ಲಿ. ಹೀಗೆ ಲಿಬರಲಿಸಂನ ಒಂದು ಮಾನಸಿಕತೆಯನ್ನು ಬೆಳೆಸಲಾಗುತ್ತಾ ಇದೆ. ಇವತ್ತಿನ ಯುವಕರಲ್ಲಿ ನೀವು ಕೇಳಿ ನೋಡಿ, ಅವರಿಗೆ ಮದುವೆಯಾಗಲಿಕ್ಕೆ ಆಸಕ್ತಿ ಇಲ್ಲ. ಕುಟುಂಬ ಅಂದ್ರೆ ಹೆದರ್ತಾ ಇದ್ದಾರೆ ಇವತ್ತಿನ ಜನರೇಷನ್ ನಿಮ್ಮ ಮಕ್ಕಳು. ಮದುವೆ, ಕುಟುಂಬ, ಜವಾಬ್ದಾರಿ ಅಂತೆಲ್ಲ ಹೇಳುವಾಗ ಅದು ಬಂಧನ, ಅದು ಸ್ವಾತಂತ್ರ್ಯದ ಹರಣ, ಅದು ಗುಲಾಮಗಿರಿ, ಅದು ನೆಮ್ಮದಿಯನ್ನು ಹಾಳು ಮಾಡುವ ವ್ಯವಸ್ಥೆ ಎಂದೆಲ್ಲ ನಿಮ್ಮ ಮಕ್ಕಳಿಗೆ ಕಲಿಸಿಕೊಡಲಾಗುತ್ತಾ ಇದೆ. ಇತ್ತೀಚೆಗೆ ಎಲ್ ಎನ್ ಟಿ ಕಂಪನಿಯ ಲಾರ್ಸನ್ ಅಂಡ್ ಟೂಬ್ರೋ, ಬಹಳ ದೊಡ್ಡ ಕಂಪನಿ, ನಿಮಗೆಲ್ಲ ಗೊತ್ತಿದೆ. ಆ ಕಂಪನಿಯ ಮಾಲೀಕ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನೀವು ವಾರಕ್ಕೆ ತೊಂಬತ್ತು ಗಂಟೆ ಕೆಲಸ ಮಾಡಬೇಕು, ಆದಿತ್ಯವಾರವೂ ನೀವು ಕೆಲಸ ಮಾಡಬೇಕು ಎಂದು ಮಾತ್ರ ಅಲ್ಲ ಆತ ಹೇಳುವುದು, ನೀವೆಷ್ಟು ನಿಮ್ಮ ಹೆಂಡತಿಯರ ಮುಖ ನೋಡಿಕೊಂಡಿರ್ತೀರಾ ಅಂತ. ಎಷ್ಟು ನಿಮ್ಮ ಹೆಂಡತಿಯರ ಮುಖವನ್ನು ನೀವು ನೋಡಿಕೊಂಡಿರ್ತೀರಾ, ಅದೇ ರೀತಿ ಹೆಂಡತಿಯರು ನಿಮ್ಮ ಮುಖವನ್ನು ಎಷ್ಟು ನೋಡಿಕೊಂಡಿರಬೇಕು. ಆದ್ದರಿಂದ ಆದಿತ್ಯವಾರವೂ ನಿಮ್ಮ ಕೆಲಸ ಮಾಡಿ ಅಂತ. ಇದು ಒಂದು ಅನ್ಎಕ್ಸ್ಪೆಕ್ಟೆಡ್ ಸ್ಟೇಟ್ಮೆಂಟ್ ಅಲ್ಲ, ಇದು ಇದು ಒಂದು ರೀತಿಯ ಸಿದ್ಧಾಂತ. ಕುಟುಂಬವನ್ನು ದುರ್ಬಲಗೊಳಿಸುವ, ಕುಟುಂಬ ಸಂಬಂಧಗಳು ಬೇಡ ಎಂಬ ಒಂದು ಲಿಬರಲಿಸಂನ ಅಸಹ್ಯವಾದ ಕ್ರೂರವಾದ ಒಂದು ವ್ಯವಸ್ಥೆಯನ್ನು ಸಮಾಜದಲ್ಲಿ ಬಲಪಡಿಸಲಾಗುತ್ತಾ ಇದೆ. ಫಾದರ್ಲೆಸ್ ಅಮೇರಿಕಾ ಅಂತ ಪುಸ್ತಕಗಳೇ ಇವತ್ತು ಪಬ್ಲಿಷ್ ಆಗಿ ಬರ್ತಾ ಇದೆ. ಫಾದರ್ಲೆಸ್ ಅಮೇರಿಕಾ, ತಂದೆ ಇಲ್ಲದ ಮಕ್ಕಳು. ಒಂದು ಕಾಲದಲ್ಲಿ ಅನಾಥರಂದ್ರೆ ಯಾರು? ಸಮಾಜದಲ್ಲಿ ಅನಾಥರಂದ್ರೆ ಯಾರು? ತಂದೆಯನ್ನು ಕಳಕೊಂಡ ಮಗನಿಗೆ ಅನಾಥ ಅಂತ ಹೇಳುವುದು, ಅಮ್ಮನನ್ನು ಕಳಕೊಂಡ ಮಗನಿಗೆ ಅಥವಾ ಮಗಳಿಗೆ ಅನಾಥ ಅಂತ ಹೇಳುವುದು. ಇವತ್ತಿನ ಸಮಾಜದಲ್ಲಿ ಇವರಿಗಿಂತ ದೊಡ್ಡ ಅನಾಥರಿದ್ದಾರೆ. ಯಾರೆಂದರೆ ತಂದೆ ಯಾರು ಅಂತ ಗೊತ್ತಿಲ್ಲದ ಅನಾಥ, ಅಪ್ಪ ಯಾರು ಅಂತಲೇ ಗೊತ್ತಿಲ್ಲ, ಅಮ್ಮ ಯಾರು ಎಂದು ಗೊತ್ತಿಲ್ಲದ ಅನಾಥ, ಸಿಂಗಲ್ ಪೇರೆಂಟ್ಸ್. ಒಂದು ಅಪ್ಪನ ಜೊತೆ ಇರ್ತಾನೆ, ಅಮ್ಮ ಯಾರು ಅಂತ ಗೊತ್ತಿಲ್ಲ, ಹುಟ್ಟಿದ್ದು ಯಾರಿಗೆ ಅಂತ ಗೊತ್ತಿಲ್ಲ. ಅದೇ ರೀತಿ ಅಮ್ಮನ ಜೊತೆ ಇರ್ತಾನೆ, ಅಪ್ಪ ಯಾರು, ಹುಟ್ಟಿಸಿದವ ಯಾರು ಅಂತಲೇ ಗೊತ್ತಿಲ್ಲ. ಇದು ಆತಂಕಕಾರಿ ಸಮಾಜ, ಇದು ಭಯಾನಕವಾದಂತಹ ಸಮಾಜ ಇದು. ಎಲ್ಲವೂ ವ್ಯಾಪಾರಮಯ, ಎಲ್ಲವೂ ವ್ಯಾಪಾರಮಯ. ಸುಖ, ಪ್ರೀತಿ, ಪಾಲನೆ, ಪೋಷಣೆ, ಸೆಕ್ಸ್ ಎಲ್ಲವೂ ಇವತ್ತಿನ ಸಮಾಜದಲ್ಲಿ ವ್ಯಾಪಾರ ಆಗುತ್ತಾ ಇದೆ. ಎಲ್ಲವನ್ನೂ ವ್ಯಾಪಾರೀಕರಿಸಲಾಗುತ್ತಾ ಇದೆ. ವ್ಯಾಪಾರದ ಜಗತ್ತಿನಲ್ಲಿ ನಿಮಗೊಬ್ಬ ಅಂಗವಿಕಲ ಮಗು ಹುಟ್ಟಿದ್ರೆ, ಇವತ್ತಿನ ಸಿದ್ಧಾಂತದಲ್ಲಿ ನಿಮಗೊಬ್ಬ ಅಂಗವಿಕಲ ಮಗು ಹುಟ್ಟಿದ್ರೆ ನೀವು ಅವನನ್ನು ಕೊಂದು ಬಿಡಬೇಕು ಅಂತ, ನೀವು ಅವನನ್ನು ಕೊಂದು ಬಿಡಬೇಕು, ಅದೇ ನಿಮಗೆ ದಾರಿ. ಆದ್ರೆ ನಮಗೆ ನಿಮಗೊಬ್ಬ ಅಂಗವಿಕಲ ಮಗನಿದ್ದರೆ ತಾಯಿ ಮತ್ತು ತಂದೆ ಅತಿ ಹೆಚ್ಚು ಪ್ರೀತಿಸುವುದು ಆ ಅಂಗವಿಕಲ ಮಗನನ್ನು. ಅದಕ್ಕೆ ಹೇಳುವುದು ಮನುಷ್ಯತ್ವ ಅಂತ. ನಿಮಗೊಬ್ಬ ಅಂಗವಿಕಲ ಮಗ ಇದ್ದರೆ ಅಪ್ಪ ಅತಿ ಹೆಚ್ಚು ಪ್ರೀತಿಸುವುದು ತನ್ನ ಅಂಗವಿಕಲ ಮಗನನ್ನು. ಅಮ್ಮ ಅತಿ ಹೆಚ್ಚು ಕಾಳಜಿ ವಹಿಸುವುದು, ಅಮ್ಮ ಅತಿ ಹೆಚ್ಚು ಪ್ರೀತಿಸುವುದು ಯಾರನ್ನು? ಅಂಗವಿಕಲತೆ ಇರುವಂತಹ ಮಗನನ್ನು, ಮಗಳನ್ನು. ಅದು ಸಹೋದರರ ಮನುಷ್ಯತ್ವ. ಆ ಮನುಷ್ಯತ್ವವನ್ನು ಅಳಿಸಿ ಹಾಕಿ ನಿಮ್ಮನ್ನು ಪೈಶಾಚಿಕತೆಯ ಕಡೆಗೆ ಸಾಗಿಸುವ ಪ್ರಯತ್ನಗಳು ಜಗತ್ತಿನಲ್ಲಿ ನಡೆಯುತ್ತಾ ಇದೆ. ಸಣ್ಣ ಮಕ್ಕಳ ಲಾಲನೆ ಪೋಷಣೆ ನಡೆಯಬೇಕಾದದ್ದೆಲ್ಲಿ? ತಾಯಿಯ ಮಡಿಲಲ್ಲಿ. ತಾಯಿಯ ಮಡಿಲು ಮೊದಲ ಯೂನಿವರ್ಸಿಟಿ, ತಾಯಿಯ ಮಡಿಲೇ ಮೊದಲ ವಿಶ್ವವಿದ್ಯಾಲಯ. ಆದರೆ ಸಮಾಜದಲ್ಲಿ ಧಾರಾಳ ಡೇ ಕೇರ್ ಸೆಂಟರ್ಸ್ಗಳನ್ನು ಸ್ಥಾಪಿಸಿ ತಾಯಿಯಿಂದ ಸಿಗಬೇಕಾದ ಆರೈಕೆ ದುಡ್ಡು ಕೊಟ್ಟರೆ ಡೇ ಕೇರ್ ಸೆಂಟರ್ಸ್ಗಳಲ್ಲಿ ನಿಮಗೆ ಸಿಗ್ತದೆ. ವೃದ್ಧರಾದ ತಂದೆ ಮತ್ತು ತಾಯಿಗೆ ಆರೈಕೆ ಸಿಗಬೇಕಾದದ್ದು ಎಲ್ಲಿ? ಮನೆಯಲ್ಲಿ ಮಕ್ಕಳಿಂದ. ಆದರೆ ನಿಮ್ಮ ತಂದೆ ಮತ್ತು ತಾಯಿಯ ಆರೈಕೆ ಮಾಡುವುದಕ್ಕಾಗಿ ವೃದ್ಧಾಶ್ರಮಗಳನ್ನು ಬೆಳೆಸಲಾಯಿತು. ವೃದ್ಧಾಶ್ರಮಗಳು ದುಡ್ಡು ಕೊಟ್ಟರೆ ಯಾರು ನೋಡಿಕೊಳ್ತಾರೆ? ಯಾರು ನೋಡಿಕೊಳ್ತಾರೆ ನಿಮ್ಮ ತಂದೆ ತಾಯಿಯನ್ನು? ನೋಡಿಕೊಳ್ತಾರೆ ಅಂತ ಮಾತ್ರ ಅಲ್ಲ, ಅವರು ಒಂದು ದಿವಸ ಸತ್ತು ಹೋದರೆ ಅಂತ್ಯಕ್ರಿಯೆಯನ್ನು ಯಾರು ಮಾಡ್ತಾರೆ ವೃದ್ಧಾಶ್ರಮದಲ್ಲಿ? ಎಷ್ಟು ಭಯಾನಕ ಸಮಾಜ ನಮ್ಮದು. ಸೆಕ್ಸ್ ಮನುಷ್ಯನ ಅಗತ್ಯ, ಲೈಂಗಿಕ ಬಯಕೆಗಳು ಈಡೇರಿಸಲ್ಪಡಬೇಕಾದದ್ದು ಮನುಷ್ಯನ ಮೂಲಭೂತ ಅಗತ್ಯ, ಅದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಎಲ್ಲಾ ಧರ್ಮಗಳು ಪವಿತ್ರವಾದ ಒಂದು ಚೌಕಟ್ಟನ್ನು ನಿಮಗೆ ನೀಡಿದ ಮದುವೆ, ಮದುವೆ ಎಂಬ ಪವಿತ್ರವಾದ ಸಂಬಂಧಗಳ ಮೂಲಕ ನಿಮ್ಮ ಲೈಂಗಿಕ ಆಸಕ್ತಿಗಳನ್ನು ಈಡೇರಿಸಿಕೊಳ್ಬೇಕು. ಆದರೆ ಆ ಸಂಬಂಧವನ್ನು ಹಾಳು ಮಾಡಿ ವೇಶ್ಯಾವಾಟಿಕೆಗಳನ್ನು ಸಮಾಜದಲ್ಲಿ ವ್ಯಾಪಕಗೊಳಿಸಲಾಗುತ್ತಾ ಇದೆ. ಹಾಗೆ ಎಲ್ಲ ಸಂಬಂಧಗಳನ್ನು ಹಾಳು ಮಾಡಿ ಎಲ್ಲವನ್ನು ವ್ಯಾಪಾರೀಕರಣ ಮಾಡುವ ಜಗತ್ತಿನಲ್ಲಿ, ಸಮಾಜದಲ್ಲಿ ನಮ್ಮ ಮಕ್ಕಳಿಗೆ ಕುಟುಂಬದ ಬಗ್ಗೆ ಹೆಚ್ಚು ಹೆಚ್ಚು ನಾವು ಕಲಿಸಿಕೊಡಬೇಕಾದ ಹೊಣೆಗಾರಿಕೆ ಇದೆ. ಕುಟುಂಬ ಜವಾಬ್ದಾರಿ, ಪ್ರೀತಿ, ಕರುಣೆ, ವಾತ್ಸಲ್ಯ ಇದೆಲ್ಲವೂ ಹೊಸ ತಲೆಮಾರಿನಿಂದ ನಶಿಸ್ತಾ ಇದೆ ಅಥವಾ ನಾಶ ಮಾಡಲಾಗುತ್ತಾ ಇದೆ. ಕುಟುಂಬ ಎಂಬುದು ಭಾರ ಇವತ್ತು. ವೃದ್ಧರಾದ ತಂದೆ ಮತ್ತು ತಾಯಿ ಮಕ್ಕಳಿಗೆ ಭಾರ.
ಕೆಲವು ತಂದೆ ತಾಯಿಗೆ ಮಕ್ಕಳು ಭಾರ. ಒಂದು ರೈಲ್ವೆ ಪ್ಲಾಟ್ಫಾರಂನಲ್ಲಿ ಒಂದು ಒಬ್ಬಳು ಹನ್ನೆರಡು ವಯಸ್ಸಿನ ಹುಡುಗಿ, ಅವಳು ತನಗಿಂತ ಸ್ವಲ್ಪ ಸಣ್ಣ ಒಂದು ಹತ್ತು ಹನ್ನೊಂದು ವಯಸ್ಸು ಪ್ರಾಯ ಇರುವ ತನ್ನ ತಮ್ಮನನ್ನು ಎತ್ತಿಕೊಂಡು ಬಹಳ ಕಷ್ಟಪಟ್ಟು ಅವಳು ರೈಲ್ವೆ ಟ್ರ್ಯಾಕ್ ದಾಟ್ತಾ ಇದ್ದಾಳೆ, ರೈಲ್ವೆ ಹಳಿಯನ್ನು ದಾಟ್ತಾ ಇದ್ದಾಳೆ. ಅದನ್ನು ನೋಡಿದ ಯಾರೋ ನಮ್ಮಂತಹ ವಿದ್ಯಾವಂತ ಯಾರೋ ಹೇಳಿದ್ರು, ಮಗಳೇ ನೀನು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀಯಾ, ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀಯಾ? ಅವನ ಕೈ ಹಿಡಿದು ನಡೆಸಿಕೊಂಡು ಹೋಗಬಹುದಲ್ಲ, ಅವ ನಿನಗೆ ಭಾರ ಆಗುವುದಿಲ್ಲವೇ ಅಂತ ಕೇಳಿದ. ಅವ ನಿನಗೆ ಭಾರ ಆಗುವುದಿಲ್ಲವೋ ಅಂತ. ಆ ಹೆಣ್ಣು ಮಗಳು ತಿರುಗಿ ನಿಂತು ಹೀಗೆ ಪ್ರಶ್ನಿಸಿದವನೊಂದಿಗೆ ಒಂದು ಪ್ರಶ್ನೆ ಕೇಳ್ತಾಳೆ. ನಮ್ಮ ಭಾಷೆಯಲ್ಲಿ ಆಧುನಿಕತೆ ಇಲ್ಲದ, ಶಿಕ್ಷಣ ಇಲ್ಲದ, ರೈಲ್ವೆ ಟ್ರ್ಯಾಕಿನಲ್ಲಿ ಭಿಕ್ಷೆ ಬೇಡಿ ಬದುಕುತ್ತಿರುವ ಆ ಹೆಣ್ಣು ಮಗಳು ತಿರುಗಿ ನಿಂತು ಈ ವ್ಯಕ್ತಿಯೊಂದಿಗೆ ಒಂದು ಪ್ರಶ್ನೆ ಕೇಳುತ್ತಾಳೆ, ಇವ ಭಾರ ಆಗುವುದೇ, ಇವ ನನ್ನ ತಮ್ಮನಲ್ಲವೇ ಅಂತ ಕೇಳುತ್ತಾಳೆ. ನನಗೆ ಇವ ಭಾರ ಆಗುವುದೇ, ಇವ ನನ್ನ ತಮ್ಮನಲ್ಲವೇ ಅಂತ. ನನ್ನ ತಮ್ಮ ಇವ ನನಗೆ ಹೇಗೆ ಭಾರ ಆಗಲಿಕ್ಕೆ ಸಾಧ್ಯ? ಎಷ್ಟು ದೊಡ್ಡ ಪಾಠವನ್ನ ಹೆಣ್ಣು ಮಕ್ಕಳು ಕಲಿಸಿಕೊಟ್ರು. ಸಹೋದರರೇ, ಕುಟುಂಬದಲ್ಲಿ ಯಾರು ಯಾರಿಗೂ ಭಾರ ಆಗಬಾರದು. ನನ್ನ ವೃದ್ಧ ತಂದೆ, ಅಸಹಾಯಕ ರೋಗಿ, ಖಂಡಿತ ನನಗೆ ಭಾರ ಆಗಬಾರದು. ನನ್ನ ಅಮ್ಮ ಅಥವಾ ರೋಗಿಯಾದ ನನ್ನ ಪತ್ನಿ, ಯಾರೇ ಇರಲಿ, ಕುಟುಂಬದಲ್ಲಿ ಯಾರು ಯಾರಿಗೂ ಭಾರ ಆಗಬಾರದು ಎಂಬ ಬಹಳ ದೊಡ್ಡ ಪಾಠವನ್ನು ರೈಲ್ವೆ ಟ್ರ್ಯಾಕ್ನಲ್ಲಿ ಬದುಕುತ್ತಿರುವ ಒಬ್ಬಳು ಹೆಣ್ಣು ಮಗಳು ಸಮಾಜಕ್ಕೆ ಕಲಿಸಿಕೊಡುತ್ತಾಳೆ. ಸಹೋದರರೇ, ಇವತ್ತು ಎಲ್ಲವೂ ಭಾರ ಆಗುತ್ತಿರುವ ಕಾಲ. ವೃದ್ಧಾಶ್ರಮಗಳಿಗೆ ನೀವು ಭೇಟಿ ಕೊಡಿ, ಎಷ್ಟೆಷ್ಟು ಜನರಿದ್ದಾರೆ. ಒಂದು ಕಾಲದಲ್ಲಿ ಬಹಳ ಸುಖದಲ್ಲಿ ಬದುಕಿದ್ದವರು, ಎಷ್ಟೋ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದವರು ವೃದ್ಧಾಶ್ರಮಗಳಲ್ಲಿದ್ದಾರೆ. ನೀವವರನ್ನು ಭೇಟಿಯಾಗಿ, ನೀವವರೊಂದಿಗೆ ಮಾತಾಡಿ, ನೀವವರೊಂದಿಗೆ ಪ್ರಶ್ನೆಗಳನ್ನು ಕೇಳಿ. ಸಹೋದರರೇ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲ, ಅವರಲ್ಲಿರುವುದು ಕಣ್ಣೀರು ಮಾತ್ರ, ಕಣ್ಣೀರು ಮಾತ್ರ ಅವರಲ್ಲಿರುವುದು. ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅವರಿಗೆ. ಸಹೋದರರೇ, ಅವರ ನಿಮಗೆ ನಿಮಗೆ ಸಿಗುವುದು ಅವರ ಕಣ್ಣೀರು ಮಾತ್ರ, ಅಸಹಾಯಕತೆಯ ನೋವಿನ ಕಣ್ಣೀರು ಮಾತ್ರ ಅವರಲ್ಲಿರುವುದು. ಜನ್ಮ ನೀಡಿದ ಅಮ್ಮ, ಕುರ್ಆನ್ ಅದನ್ನು ಮನೋಹರವಾಗಿ ಹೇಳಿತು, ವಹ್ನನ್ ಅಲಾ ವಹ್ನನ್. ನಿಮ್ಮ ಅಮ್ಮ ನೋವಿನ ಮೇಲೆ ನೋವು ಸಹಿಸಿ, ಕಷ್ಟದ ಮೇಲೆ ಕಷ್ಟ ಸಹಿಸಿ ನಿಮಗೆ ಜನ್ಮ ಕೊಟ್ಟಿದ್ದಾಳೆ, ನಿಮ್ಮನ್ನು ಬೆಳೆಸಿದ್ದಾಳೆ. ಈ ಜಗತ್ತಿನಲ್ಲಿ ಹುಟ್ಟುವ ಹುಟ್ಟಿದ ಪ್ರತಿಯೊಬ್ಬ ಮಗುವು ಪ್ರಪ್ರಥಮವಾಗಿ ಹೇಳಿದ ಮಾತು ಯಾವುದು? ಅಮ್ಮ ಅಂತ, ಅಮ್ಮ ಅಂತ. ಅವರ ಭಾಷೆ ಯಾವುದೋ ಆ ಭಾಷೆಯಲ್ಲಿ, ಬ್ರಿಟಿಷರು ಅವರ ಭಾಷೆಯಲ್ಲಿ, ಅಮೆರಿಕಾದವರು ಅವರ ಭಾಷೆಯಲ್ಲಿ, ಆಫ್ರಿಕಾದವರು ಅವರ ಭಾಷೆಯಲ್ಲಿ, ಅರೇಬಿಯಾದವರು ಅವರ ಭಾಷೆಯಲ್ಲಿ, ಯಾವುದೇ ಇರಲಿ. ಆದರೆ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಂದು ಮಗುವು ಪ್ರಪ್ರಥಮವಾಗಿ ಹೇಳಿದ ಮಾತು ಅಮ್ಮ ಎಂಬ ಮಾತು. ಅಮ್ಮ.
ಅದೇ ರೀತಿ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ತಿಂದ ಪ್ರಪ್ರಥಮ ಆಹಾರ ಯಾವುದು? ತಾಯಿಯ ಎದೆ ಹಾಲು. ಅದಕ್ಕೆ ಸರಿಸಾಟಿಯಾದ ಒಂದು ಫುಡ್ ಜಗತ್ತಿನಲ್ಲಿ ಖಂಡಿತ ಇಲ್ಲ. ಅಷ್ಟು ಇಮ್ಯುನಿಟಿ ಪವರ್ ಇರುವ, ಅಷ್ಟು ಆರೋಗ್ಯಭರಿತವಾದ, ಅಷ್ಟು ಪ್ರೋಟೀನ್ ಇರುವ ಬೇರೊಂದು ಆಹಾರ ಈ ಜಗತ್ತಿನಲ್ಲಿ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಕೆಲವು ಕೆಲವು ಸೆಲೆಬ್ರಿಟೀಸ್ಗಳ ಬಗ್ಗೆ ಎಲ್ಲ ನೀವು ಓದಿರ್ಬೋದು, ಲಕ್ಷಗಟ್ಟಲೆ ರೂಪಾಯಿಯ ಫುಡ್ ತಿಂತಾರೆ ಅವರು ಅಂತ, ಲಕ್ಷಗಟ್ಟಲೆ ರೂಪಾಯಿಯ ನೀರು ಕುಡಿಯುತ್ತಾರೆ, ಲಕ್ಷಗಟ್ಟಲೆ ರೂಪಾಯಿ ಬೆಲೆ ಬಾಳುವ ಫುಡ್ ತಿಂತಾರೆ ಕೆಲವರಂತಲ್ಲ ನೀವು ಪತ್ರಿಕೆಯಲ್ಲೆಲ್ಲ ಓದ್ತಾ ಇರ್ಬೋದು. ಆದ್ರೆ ನಿಮಗೆ ಗೊತ್ತಿರಬೇಕು, ಎಷ್ಟು ಲಕ್ಷದ ಫುಡ್ ತಿಂದರು ನಿಮ್ಮ ತಾಯಿಯ ಎದೆಹಾಲಿಗೆ ಸಮಾನವಾದ ಒಂದು ಫುಡ್ ಈ ಜಗತ್ತಿನಲ್ಲಿ ಇಲ್ವೇ ಇಲ್ಲ, ಸಾಧ್ಯವೇ ಇಲ್ಲ. ಅದು ಎಲ್ಲಾ ವೈಜ್ಞಾನಿಕ ಸಂಶೋಧನೆಗಳಿಂದ ಸಾಬೀತಾದದ್ದು, ಒಬ್ಬ ಧಾರ್ಮಿಕ ವ್ಯಕ್ತಿಯ ಮಾತುಗಳಲ್ಲ ಅದು. ಅಷ್ಟು ಇಮ್ಯುನಿಟಿ ಪವರ್ ಇರುವ, ರೋಗ ನಿರೋಧಕ ಶಕ್ತಿ ಇರುವ, ಅಷ್ಟು ಆರೋಗ್ಯಭರಿತವಾದ, ಅಷ್ಟು ಪ್ರೋಟೀನ್ ಇರುವ ಬೇರೊಂದು ಆಹಾರ ಈ ಭೂಮಿಯಲ್ಲಿ ಖಂಡಿತ ಇಲ್ಲ. ತಾಯಿಯ ಎದೆಹಾಲಿಗಿಂತ ಶ್ರೇಷ್ಠವಾದ ಆಹಾರ ಇಲ್ಲ. ಹಾಗೆ ನಿಮ್ಮ ಎದೆಹಾಲು ಕೊಟ್ಟು ಬೆಳೆಸಿದ, ನಿಮಗೆ ಅಸಾಮಾನ್ಯವಾದ ತ್ಯಾಗ ಸಹಿಸಿದ ನಿಮ್ಮ ಅಮ್ಮ, ಕಷ್ಟಪಟ್ಟು ಬೆವರು ಹರಿಸಿ ಕನಸುಗಳನ್ನು ಕಟ್ಟಿದ ಅಪ್ಪ, ಅವರನ್ನೇ ನೀವು ವೃದ್ಧಾಶ್ರಮಗಳಿಗೆ ಅಟ್ಟಿಬಿಡುವುದಾದರೆ, ಅವರೇ ನಿಮಗೆ ಭಾರ ಆಗುವುದಾದರೆ, ಸಹೋದರರೇ, ನಾವೆಷ್ಟು ಕ್ರೂರಿಗಳು. ಕಳೆದ ವರ್ಷ ಬೆಳಗಾಮಿನಲ್ಲಿ, ನಮ್ಮದೇ ಬೆಳಗಾಮಿನಲ್ಲಿ ಒಂದು ಘಟನೆ ನಡೆದಿತ್ತು. ಎಲ್ಲ ಪತ್ರಿಕೆಗಳಲ್ಲೂ ವರದಿ ಬಂದಿತ್ತು, ನಿಮಗೆ ನೆನಪಿರಬಹುದು. ಒಬ್ಬ ವೃದ್ಧನನ್ನು ಕೆಲಸದವ ತಂದು ಒಂದು ಲಾಡ್ಜಿನಲ್ಲಿ ಕೂಡಿಸಿ ಅವ ಹೊರಟು ಹೋಗಿದ್ದಾನೆ, ನನಗೆ ಸಂಬಳ ಕೊಡ್ಲಿಲ್ಲ ಅಂತ ಹೇಳಿ. ಆ ವೃದ್ಧ ಒಬ್ಬ ಸಾಮಾನ್ಯ ವೃದ್ಧ ಅಲ್ಲ, ಬ್ಯಾಂಕ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದ ಮನುಷ್ಯ. ರೂಮಿನಲ್ಲಿ ಏಕಾಂಗಿ, ಅಸಹಾಯಕ, ನಾಡಿಕೊಳ್ಳಿಕ್ಕೆ ಯಾರೂ ಇಲ್ಲ, ಮಾರಕ ರೋಗ ಇದೆ ಆ ಮನುಷ್ಯನಿಗೆ. ಯಾರಿಗೋ ಹೇಗೋ ಗೊತ್ತಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಸ್ಪತ್ರೆಯಲ್ಲಿ ಆ ಮನುಷ್ಯ ಒಂದು ಕಾಲದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ, ಬಹಳ ದೊಡ್ಡ ಹುದ್ದೆಯಲ್ಲಿದ್ದ ವ್ಯಕ್ತಿ, ಅಸಹಾಯಕ, ನೋಡಿಕೊಳ್ಳಿಕ್ಕೆ ಯಾರೂ ಇಲ್ಲ, ಆಸ್ಪತ್ರೆಯಲ್ಲಿ ಸತ್ತು ಹೋದ. ವಾರಿಸುದಾರರು ಯಾರೋ ಇದ್ದಾರೋ ಅಂತ ಪೊಲೀಸರು ಕಷ್ಟಪಟ್ಟು ಪ್ರಯತ್ನ ಪಟ್ಟಾಗ ಗೊತ್ತಾಯಿತು ಎರಡು ಮಕ್ಕಳಿದ್ದಾರೆ ಅಂತ. ಎಂತಹ ಮಕ್ಕಳು? ಬಹಳಷ್ಟು ಡಿಗ್ರಿಗಳಿರುವ ಮಕ್ಕಳು, ವಿದ್ಯಾವಂತ ಮಕ್ಕಳು, ಸೌತ್ ಆಫ್ರಿಕಾದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳ ಹುದ್ದೆಯಲ್ಲಿದ್ದಾರೆ. ಹೇಗೋ ಫೋನ್ ನಂಬರ್ ಕಲೆಕ್ಟ್ ಮಾಡಿ ಮಗಳಿಗೆ ಪೊಲೀಸರು ಫೋನ್ ಮಾಡ್ತಾರೆ, ನಿಮ್ಮ ಅಪ್ಪ ಸತ್ತು ಹೋಗಿದ್ದಾನೆ, ನಿಮ್ಮ ಅಪ್ಪ ಸತ್ತು ಹೋಗಿದ್ದಾನೆ, ಅಂತ್ಯಕ್ರಿಯೆ ನಡೆಸಲಿಕ್ಕೆ ಯಾರೂ ಇಲ್ಲ.
ಆ ಮಗಳು ಕೊಟ್ಟ ಉತ್ತರ ಪತ್ರಿಕೆಯಲ್ಲೆಲ್ಲ ಬಂದಿತ್ತು. ಆ ಮಗಳು ಏನು ಹೇಳಿದ್ದಳು? ಆ ಮಗಳು ಕೊಟ್ಟ ಉತ್ತರ, ನಮಗೆ ಸುಮ್ಮನೆ ತೊಂದರೆ ಕೊಡಬೇಡಿ, ನಿಮಗೇನಾದರೂ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲ ಅಂದ್ರೆ ಶವವನ್ನು ತೆಗೆದು ಬಿಸಾಡಿ ಅಂತ ಹೇಳ್ತಾನೆ. ಸಹೋದರರೇ, ಇದೆಲ್ಲ ಇವತ್ತಿನ ಸಮಾಜದ ಶಾಪಗಳು. ಇವತ್ತಿನ ಸಮಾಜದ ಶಾಪಗಳಿದು. ಪೇಪರ್ನಲ್ಲಿ ಎರಡು ಫೋಟೋ ಬಂದಿತ್ತು ಒಮ್ಮೆ, ಒಂದು ಪೇಪರ್ನಲ್ಲಿ, ಒಂದು ಮಲಯಾಳಂ ಪೇಪರ್ನಲ್ಲಿ ಎರಡು ಫೋಟೋಗಳು, ಎರಡು ಘಟನೆಗಳು. ಅದು ಸುಮ್ಮನೆ ಫೋಟೋ ಹಾಕಿದ್ದಲ್ಲ, ಎರಡು ಘಟನೆಗಳು, ಎರಡು ಘಟನೆಗಳ ಎರಡು ಫೋಟೋ ಕೊಟ್ಟಿದ್ರು. ಒಂದು ಫೋಟೋ ಏನಂದ್ರೆ, ಒಬ್ಬ ಮಗ ತನ್ನ ತಂದೆಯನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತಾನೆ. ವೃದ್ಧಾಶ್ರಮಕ್ಕೆ ಸೇರಿಸಿ ತನ್ನ ಮಗ ಮರಳಿ ಹೋಗುವಾಗ ವೃದ್ಧಾಶ್ರಮದ ಕಿಟಕಿಯ ಬಾಗಿಲುಗಳನ್ನು ಹೀಗೆ ನಡುಗುವ ಕೈಗಳಿಂದ ಕಿಟಕಿಯ ಬಾಗಿಲುಗಳನ್ನು ಹಿಡಿದು ಮರಳಿ ಹೋಗುತ್ತಿರುವ ತನ್ನ ಮಗನನ್ನು ಅಸಹಾಯಕನಾಗಿ ಕಣ್ಣೀರು ಹರಿಸಿ ನೋಡುತ್ತಿರುವ ಒಬ್ಬ ಅಪ್ಪನ ಫೋಟೋ ಒಂದು ಕಡೆ. ಇನ್ನೊಂದು ಫೋಟೋ ಇತ್ತು, ಅದು ಒಂದು ಅರಬ್ ದೇಶದಲ್ಲಿ ನೂರ ಎರಡು ವಯಸ್ಸು ಪ್ರಾಯದ ಒಬ್ಬ ಅಪ್ಪ, ನೂರ ಎರಡು ವಯಸ್ಸು ಪ್ರಾಯ ಮನುಷ್ಯನಿಗೆ. ಆ ಅಪ್ಪ, ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳ, ಅಣ್ಣ ಮತ್ತು ತಮ್ಮ. ಈ ಅಪ್ಪ ಇರುವುದು ಅಣ್ಣನ ಬಳಿ, ಅಣ್ಣ ಚೆನ್ನಾಗಿ ನೋಡಿಕೊಳ್ತಾನೆ. ತಮ್ಮ ಯಾವಾಗಲೂ ಕಂಪ್ಲೇಂಟ್ ಮಾಡುವುದು ಅಪ್ಪನ ಅಪ್ಪನನ್ನು ನನಗೆ ಕೊಡಬೇಕು ಅಂತ, ಅಪ್ಪ ನನಗೆ ಸಿಗಬೇಕು, ಅಪ್ಪ ನನ್ನ ಜೊತೆಯಲ್ಲಿರಬೇಕು. ಆದ್ರೆ ಅಣ್ಣ ಬಿಟ್ಟು ಕೊಡ್ತಾ ಇಲ್ಲ, ಅಣ್ಣ ಅಪ್ಪ ನನಗೆ ಬೇಕು ಅಂತ. ಹಾಗೆ ಕಂಪ್ಲೇಂಟ್ ಆಯಿತು, ಕೋರ್ಟಿಗೆ ಹೋಯ್ತು ವಿಷಯ. ಕೋರ್ಟಿನಲ್ಲಿ ಜಡ್ಜ್ಮೆಂಟ್ ಬಂತು, ಅಪ್ಪ ದೊಡ್ಡ ಮಗನ ಜೊತೆಯಲ್ಲೇ ಇರಲಿ, ಹಾಗಾದ್ರೆ ಬೇಕಾದರೆ ಕೆಲವೊಮ್ಮೆ ಸಣ್ಣ ಮಗನ ಮನೆಗೆ ಹೋಗ್ತಾ ಬರ್ತಾ ಬರ್ತಾ ಇರ್ಬೋದು, ಆದ್ರೆ ಪರ್ಮನೆಂಟ್ ಆಗಿ ಅಪ್ಪ ದೊಡ್ಡ ಮಗನ ಬಳಿಯಲ್ಲಿರಬೇಕು. ಈ ತೀರ್ಪು ಬಂದ ದಿವಸ ನೂರ ಎರಡು ವಯಸ್ಸು ಪ್ರಾಯದ ಅಪ್ಪ ಕೋರ್ಟಿನಲ್ಲಿ ಆ ಅಪ್ಪ ದೊಡ್ಡ ಮಗನ ಬಳಿಯಲ್ಲಿರಬೇಕು ಎಂದು ತೀರ್ಪು ಬಂದ ಆ ದಿವಸ ಈ ತಮ್ಮ ತನ್ನ ಅಣ್ಣನನ್ನು ಅಪ್ಪಿ ಹಿಡಿದು ಕಣ್ಣೀರು ಹರಿಸುವ ಒಂದು ಫೋಟೋ ಇತ್ತು ಇನ್ನೊಂದು ಕಡೆ. ಸಹೋದರರೇ, ವ್ಯಾಲ್ಯೂಸ್ಗಳೆಂದರೆ ಯಾವುದು? ಮನುಷ್ಯತ್ವ ಅಂದ್ರೆ ಯಾವುದು? ಸಣ್ಣವರಿರುವಾಗ ಅಮ್ಮ ನನಗೆ ಬೇಕು ಅಂತ ಗಲಾಟೆ ಮಾಡಿದವರು ನಾವೆಲ್ಲ. ನನ್ನ ಅಮ್ಮ ಅಂತ ಗಲಾಟೆ ಮಾಡಿದ್ದೇವೆ ನಾವೆಲ್ಲ. ಅಮ್ಮ ನನ್ನದು ಅಂತ ನಾವೆಲ್ಲ ತರ್ಕ ಮಾಡಿದ್ದೇವೆ. ಮೂರು ನಾಲ್ಕು ಮಕ್ಕಳಿದ್ದರೆ ಅಮ್ಮನ ಮಡಿಲಿಗಾಗಿ ನಾವು ಸ್ಪರ್ಧೆ ಮಾಡಿದ್ದೆ, ಅಮ್ಮನ ಮಡಿಲು ನನಗೆ ಬೇಕು, ನನಗೆ ಬೇಕು ಅಂತ. ಅದೇ ಮಕ್ಕಳು ಸಣ್ಣವರಿರುವಾಗ ಸ್ಪರ್ಧೆ ಮಾಡಿದ್ದ ಅದೇ ಮಕ್ಕಳು ಯಾವಾಗ ನಿಮ್ಮ ಅಮ್ಮನಿಗೆ ನಿಮ್ಮ ಆರೈಕೆಯ ಅಗತ್ಯ ಇರುತ್ತದೆಯೋ, ಯಾವಾಗ ನಿಮ್ಮ ಅಮ್ಮನಿಗೆ ನಿಮ್ಮ ಮಡಿಲಿನ ಅಗತ್ಯ ಇದೆಯೋ, ಆವಾಗ ನಿನಗೂ ಅಮ್ಮನಲ್ಲವೇ ಅಂತ ನಾವು ಕೇಳ್ತೇವೆ. ನಿನಗೂ ನೋಡ್ಬಹುದಲ್ಲ ಅವಳನ್ನು ಅಂತ ಎಂಬ ಮಾನಸಿಕತೆಗೆ ಬರ್ತೇವೆ ನಾವು. ಸಣ್ಣವಳಿರುವಾಗ ಅಮ್ಮ ನನ್ನದು ಅಂತ ನಾವು ತರ್ಕ ಮಾಡಿದ್ದೇವೆ, ಅಮ್ಮ ನನಗೆ ಅಂತ ತರ್ಕ, ಅಮ್ಮನ ಮಡಿಲು ನನಗೆ ಅಂತ ನಾವು ತರ್ಕ ಮಾಡಿದ್ದೇವೆ. ಆದರೆ ನಿಮ್ಮ ಮಡಿಲು ನಿಮ್ಮ ಅಮ್ಮನಿಗೆ ಅಗತ್ಯ ಇರುವ ಆ ಕಾಲದಲ್ಲಿ ಅಮ್ಮ ನಿನಗೂ ಸೇರಿದ್ದಲ್ಲವೇ, ಅಮ್ಮನನ್ನು ನೀನು ನೋಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲವೇ ಎಂಬುದು ಸಹೋದರ ಸಹೋದರಿಯರೇ ನಮ್ಮ ಆಲೋಚನೆ. ಹಾಗೆ ಸಂಬಂಧಗಳಿಲ್ಲದ, ಜವಾಬ್ದಾರಿಗಳಿಲ್ಲದ ಒಂದು ರೀತಿಯ ಬದುಕು, ವಿಚಿತ್ರವಾದ ಬದುಕು ನಮ್ಮದು. ಬದುಕಿನ ಸೌಂದರ್ಯ ಅಂದರೇನು? ಜವಾಬ್ದಾರಿಯುತವಾಗಿ ಬದುಕುವಾಗ ಬದುಕು ಸುಂದರವಾಗಿರುತ್ತದೆ. ಬದುಕಿನ ಸೌಂದರ್ಯ, ಬದುಕಿನ ಬ್ಯೂಟಿ ಅಂದರೆ ಅದು ನೀವು ಜವಾಬ್ದಾರಿಯುತವಾಗಿ ಬದುಕುವುದು. ಕುಲ್ಲುಕುಂ ರಾಇನ್ ವ ಮಸ್ಊಲುನ್ ಅನ್ ರಇಯತಿಹಿ, ಪ್ರವಾದಿಯವರು ಕಲಿಸಿಕೊಟ್ರು. ನಿಮಗೆಲ್ಲ ಜವಾಬ್ದಾರಿ ಇದೆ, ನಿಮ್ಮೆಲ್ಲರ ಹೊಣೆಗಾರಿಕೆಗಳ ಬಗ್ಗೆ ದೇವನ ಬಳಿ ನೀವು ಉತ್ತರಿಸಲೇಬೇಕು. ವಲ್ಲಿಮಾಮು ರಾಇನ್ ವ ಮಸ್ಊಲುನ್ ಅನ್ ರಇಯತಿಹಿ, ಒಬ್ಬ ನಾಯಕ, ಅವನಿಗೆ ಜವಾಬ್ದಾರಿ ಇದೆ, ಅವನ ಜವಾಬ್ದಾರಿಯ ಬಗ್ಗೆ ದೇವನ ಬಳಿ ಅವ ಉತ್ತರ ಕೊಡಬೇಕು. ವರ್ರಜುಲು ರಾಇನ್ ಫೀ ಅಹ್ಲಿ ಬೈತಿಹಿ ವ ಮಸ್ಊಲುನ್ ಅನ್ ರಇಯತಿಹಿ, ಪುರುಷ ಅವನಿಗೆ ತನ್ನ ಮನೆಯ ಮೇಲೆ ಜವಾಬ್ದಾರಿ ಇದೆ, ಅವನ ಜವಾಬ್ದಾರಿಯ ಬಗ್ಗೆ ದೇವನ ಬಳಿ ಖಂಡಿತ ಉತ್ತರಿಸಬೇಕು. ವಲ್ ಮರ್ಅತು ರಾಇಯತುನ್ ಅಲಾ ಬೈತಿ ಝೌಜಿಹಾ ವ ವಲದಿಹಿ ವ ಮಸ್ಊಲತುನ್ ಅನ್ ರಇಯತಿಹಿ. ಮಹಿಳೆ, ಅವಳಿಗೆ ಅವಳ ಪತಿ, ಅವಳ ಮಕ್ಕಳು, ಅವಳ ಪತಿಯ ಸಂಪತ್ತು ಇದೆಲ್ಲವನ್ನು ರಕ್ಷಿಸುವ ಹೊಣೆಗಾರಿಕೆ ಇದೆ. ಅವಳ ಹೊಣೆಗಾರಿಕೆಗಳ ಬಗ್ಗೆ ದೇವನ ಬಳಿ ಉತ್ತರಿಸಲೇಬೇಕಾಗಿದೆ. ಹೀಗೆ ನಿಮ್ಮ ನಿಮ್ಮ ಜವಾಬ್ದಾರಿಗಳ ಬಗ್ಗೆ ಪ್ರಶ್ನಿಸಲ್ಪಡುವವರು ಎಂಬ ಎಚ್ಚರಿಕೆಯನ್ನು ಕೊಟ್ಟು ಪ್ರವಾದಿಯವರು ಹೇಳುವುದು, ಜವಾಬ್ದಾರಿಯುತವಾಗಿ ನೀವು ಬದುಕಬೇಕು. ಜವಾಬ್ದಾರಿಯುತವಾಗಿ ಬದುಕುವ ಬದುಕು ಅದು ಸುಂದರವಾದ ಬದುಕು. ಬದುಕಿನ ಬ್ಯೂಟಿ ಅದು ಬದುಕಿನ ಸೌಂದರ್ಯ. ಸಹೋದರ, ನಾವೆಲ್ಲ ಅಳುತ್ತಾ ಹುಟ್ಟಿದವರು, ನಾವೆಲ್ಲ ಭೂಮಿಗೆ ಬಂದದ್ದು ಅಳುತ್ತಾ ಬಂದವರು. ಹುಟ್ಟುವಾಗ ನಾವೆಲ್ಲರೂ ಅಳುತ್ತಲೇ ಬಂದವರು. ನಾಳೆ ನಾವು ಈ ಜಗತ್ತಿನಿಂದ ಹೊರಟು ಹೋಗುವಾಗ ಬೇರೆ ಕೆಲವರೆಲ್ಲ ಅಳುತ್ತಾ ಇರ್ತಾರೆ. ನಾವೆಲ್ಲ ಅಳುತ್ತಾ ಬಂದವರು, ನಾಳೆ ಹೋಗುವಾಗ ಕೆಲವರನ್ನೆಲ್ಲ ಅಳಿಸಿ ನಾವು ಹೊರಟು ಹೋಗುತ್ತೇವೆ. ನಿಮಗೆ ಗೊತ್ತಿರಬೇಕು, ನೀವು ಬರುವಾಗ ನಿಮ್ಮನ್ನು ಸ್ವಾಗತಿಸಲಿಕ್ಕೂ, ನಾಳೆ ಹೊರಟು ಹೋಗುವಾಗ ನಿಮಗೆ ವಿದಾಯ ಹೇಳಲಿಕ್ಕೂ ನಿಮ್ಮ ಜೊತೆಯಲ್ಲಿರುವುದು ನಿಮ್ಮ ಕುಟುಂಬ ಮಾತ್ರ, ನಿಮ್ಮ ಕುಟುಂಬ ಮಾತ್ರ, ನಿಮ್ಮ ಕುಟುಂಬ.